ದಾಯತವನಿಯಕ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೂರಿ ಸಮಸ್ತ ಭಕ್ತ ನಿಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರಿ ಸಂಗನ ಬಸವ ಶರಣಾರ್ಥಿ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ಕಿಲ ವಿಷಯ ಸೋಮವನು ಮುರಿದಿಟ್ಟು ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಗ ಪ್ರೇಮಿಯಾಗಿ ಶಿವೈಕ್ಯ ಪದವಿಯನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣಾರ್ಥಿ ಶರಣು. ಕಂದುವನೆ ಕೆಂಗೆಳಿಸಿ ಒಳಪಕ್ಕಂತರಂಗ ವಿಚಾರವೆಲ್ಲವ ಸಂತೆಯಂಗಡಿಯಂತೆ ಸೊನ್ನಲಾಪುರದೊಳೊಡ್ಡೈಸಿ ಚಿಂತಿತಾರ್ಥವನರ್ತಿಗೆಟ್ಟು ನಿರಂತ ಕೀಳರಿಗ ನೀವ ಮಹಂತ ನೆನೆಸಿದ ಸಿದ್ದರಾಮಯ್ಯಂಗೆ ಶರಣಾರ್ಥಿ. ಮರುಳ ಶಂಕರ ದೇವರಿಗೆ ಕಿನ್ನರಿಯ ಬೊಮ್ಮಯ್ಯಂಗೆ ಯಲೇಶ್ವರದ ಕೇತಯ್ಯಂಗೆ ಗಾಣದ ಕನ್ನಪಂಗೆ ಪರಿಪರಿಯ ಭಕುತಿಯ ಪರುಟವಿಸಿ ಕಾಲ ನಿವಾರಿಸಿದ ಹರನ ನೊಚ್ಚಂತ ಶಿವಶರಣರಿಗೆ ಶರಣಾರ್ಥಿ
ಶರಣಾರ್ಥಿ.
ಶರಣು ಶರಣಾರ್ಥಿ. ವಿಶ್ವಗುರು ಮಹಾಮಾನವತವಾದಿ ಅಪ್ಪ ಬಸವ ತಂದೆಯನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ವೈರಾಗ್ಯದ ನಿಧಿ ಅಕ್ಕ ಮಹಾದೇವಿ ತಾಯಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ನಡೆದಾಡುವ ದೇವರೇ ಆಗಿರುವಂತಹ ಭಾಲ್ಕಿಯ ಪಟ್ಟದೇವರಾಗಿರುವಂತಹ ಚನ್ನಬಸವ ಪಟ್ಟದೇವರನ್ನು ಎನ್ನ ಹೃದಯದಲ್ಲಿ ಧ್ಯಾನಿಸುತ್ತಾ, ಪರಮ ಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರ ಶ್ರೀಚರಣಕ್ಕೆ ಶರಣೆಂದು, ಗುರುಬಸವ ಪಟ್ಟದೇವರ ಶ್ರೀಚರಣಕ್ಕೆ ಶರಣೆಂದು, ಮಹಾಲಿಂಗ ಅಪ್ಪಾಜಿಯವರ ಶ್ರೀಚರಣಕ್ಕೂ ಶರಣು ಶರಣೆನ್ನುತ್ತಾ, ಇಂದಿನ ಈ ಒಂದು ಶ್ರಾವಣ ಮಾಸದ ನಿಮಿತ್ತವಾಗಿ ತಾವೆಲ್ಲರೂ ಈ ಒಂದು ಬಸವ ಮಂಟಪದಲ್ಲಿ ಭಕ್ತಿ ಭಾವದಿಂದ ಬಂದು ತಾವೆಲ್ಲರೂ ಕುಳಿತಿದ್ದೀರಿ. ತಮ್ಮೆಲ್ಲರ ಶ್ರೀಪಾದಕ್ಕೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇಲ್ಲಿವರೆಗೆ ಅವ್ವನವರು ಬಹಳ ಸುಂದರವಾಗಿ ಹೇಳಿದರು. ಅದು ಏನೋ ಅಂತಾರಲ್ರಿ, ಹಿತ್ತದ ಮದ್ದು ಮದ್ದಲ್ಲ ಅಂತ. ನಿಮ್ಮೊಳಗೆ ಅಷ್ಟೊಂದು ಜ್ಞಾನಿಗಳು ಅದರ, ಆದ್ರೂ ಕೂಡ ನಮಗೆಲ್ಲ ಕರೆಸ್ತೀರಿ. ನಿಮ್ಮಲ್ಲಿ ಮನಾ ಅದ್ಭುತ ಜ್ಞಾನಿಗಳು ಅದಾರ, ಇನ್ನೊಬ್ರು ಯಾರೋ ಅವ್ವರು ಅದಾರ ಅಂತ ಹೇಳಿದ್ರು. ಅವ್ರು ಬಹಳ ಸುಂದರವಾಗಿ ಇಲ್ಲಿ ತನ ಹೇಳಿದ್ರು ಅವರು, ನಾವು ಯಾಕ ಬರ್ಲಿಗತ್ತಿಲ್ಲ ಅಂತ ಹೇಳಿ. ನೋಡ್ರಿ, ಈಗ ನಾವು ಬಿದರ್ ಒಳಗ ನಮ್ಮ ಮನಿಯೊಳಗ ಕ್ರಿಶ್ಚಿಯನ್ರ ಅದಾರ ಕೆಲಸ ಮಾಡೋರು, ಅವರು ಸಂಡೇ ದಿನ ಬರಂಗಿಲ್ಲ. ನೀವು ನಾವು ದಿನಾಲೂ ಶಂಬರ್ ರೂಪಾಯಿ ಕೊಟ್ರು ಬರ್ತಾರ. ಅವತ್ತಿನ ದಿನ ನಮ್ಮ ಮಗಳು ಮ್ಯಾರೇಜ್ ದಿನ ನಿಂಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಇವತ್ತು ಬಾ ಅಂದ್ರೂ ಆಕಿ ಬರಂಗಿಲ್ರಿ ಅಂದ್ರು. ಅವ್ರಿಗೆ ಏನು ಮಹತ್ವ ಅದ ಅಂದ್ರೆ ಅವ್ರ ತತ್ವ ಮಹತ್ವ ಅದ, ಅವ್ರ ಧರ್ಮ ಮಹತ್ವ ಅದ ವಿನಃ ಅವ್ರು ನೀವು ಎರಡು ಸಾವಿರ ಕೊಟ್ರು ಇಡೀ ಒಂದು ತಿಂಗಳು ದುಡಿದ್ರು ಬಿ ನಾವು ಎರಡು ಸಾವಿರ ಕೊಡ್ತೀವಿ, ಆಕಿ ಒಂದೇ ದಿನ ಕೊಡ್ತೀನಿ ಅಂದ್ರೂ ಆಕಿ ಬರಂಗಿಲ್ಲ ಅಂತ ಹೇಳಿದ್ರು. ನೋಡ್ರಿ, ಅವ್ರ ಬಲ್ಲಿ ಎಷ್ಟು ಭಕ್ತಿ ಅದ, ಎಷ್ಟು ಭಾವ ಅದ, ಅವರ ಧರ್ಮದ ಬಗ್ಗೆ ಎಷ್ಟು ಅಭಿಮಾನ ಅದ. ಆದ್ರೆ ನಮ್ಮಲ್ಲಿ ಯಾಕಿಲ್ಲ? ಅದು ನಮ್ಮನ್ನು ನಾವೇ ತಿಳ್ಕೋಬೇಕು, ನಮ್ಮನ್ನ ನಾವೇ ಅಳವಡಿಸ್ಕೋಬೇಕು. ಯಾಕಿಲ್ಲ ನಮ್ಮಲ್ಲಿ ಭಕ್ತಿ, ಯಾವ ತೊಂದರೆ ಅದ ನಮ್ಮಲ್ಲಿ, ನಮ್ಮ ಧರ್ಮದೊಳಗ, ನಮ್ಮ ಲಿಂಗಾಯತ ಧರ್ಮದೊಳಗ ಏನದ? ನಾವು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಹೋಗಿ ನಾವು ಹೈರಾಣ ಆಗ್ಲತ್ತಿದೇವು, ಬಹಳ ಹೈರಾಣ ಆಗ್ಲಿಕತ್ತಿದೇವ್ರಿ. ನಾವು ನಾವು ನಿನ್ನೆ ತಿಳ್ಕೊಂಡೆವು, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ. ಅಕ್ಕ ಮಹಾದೇವಿ ಬಹಳ ಸುಂದರ ಹೇಳ್ತಾಳ, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿದ್ದ ಸತೀಸುತರು ತಮ ತಮಗೆ ಹರಿದು ಹೋಗುತ್ತಿದ್ದಾರೆ, ಬೇಡ ಬೇಡ ಮನವೇ ಬಂಜೆಯಾಗಿ ಕೆಡಬೇಡ ಅಂತ ಹೇಳಿಗತ್ತ. ನಮ್ಗ ಏನಾಗ್ಲಿಕತ್ತದ? ಆಯುಷ್ಯ ಹೋಗ್ಲಿಕತ್ತದ, ಭವಿಷ್ಯ ತೊಲಗ್ಲಕತ್ತದ. ಆದ್ರ ನಾವು ಈ ಭೂಮಿ ಮೇಲ ಯಾಕೆ ಹುಟ್ಟಿ ಬಂದೀವಿ, ನಮ್ಮ ಕರ್ತವ್ಯ ಏನದ ಅಂತ ನಮಗ ಗೊತ್ತಾಗ್ಲಿಕತ್ತದ. ಅದಕ್ಕ ನಾವು ಸುಮ್ಮನೆ ಹುಟ್ಟಿ ಸುಮ್ಮನೆ ಸಾಯ್ಲಿಕತ್ತೇವು. ಸತ್ಯದ ಅರಿವು ನಮಗ್ ಆಗ್ಲಿಕತ್ತಿಲ್ಲ, ಸತ್ಯ ತಿಳ್ಕೊಲಿಕ್ಕೆ ನಮಗ್ ಆಗ್ಲಿಕತ್ತಿಲ್ಲ. ಮಹಾತ್ಮ ಬುದ್ಧರು, ಗೌತಮ ಇದ್ದರು, ಅವರು ಮಹಾತ್ಮ ಬುದ್ಧರಾದ್ರು. ಅವರು ಸತ್ಯ ತಿಳ್ಕೊಲಿಕ್ಕೆ ಮನೆ ಬಿಟ್ಟು ಹೋದ್ರಿ. ಸತ್ಯ ಅಂದ್ರೆ ಏನದ, ಈ ಜೀವನ ಅಂದ್ರೆ ಏನದ ಅಂತ ತಿಳ್ಕೊಲಿಕ್ಕೆ ಅವ್ರು ಮನೆ ಬಿಟ್ಟು ಎಷ್ಟೋ ವರ್ಷ ತಪಸ್ಸು ಮಾಡಿ ಸತ್ಯದ ಅನ್ವೇಷಣೆ ಮಾಡಿದ್ರು. ಆದ್ರೆ ಕೂಡ ನಮ್ಮಲ್ಲಿ ಇಲ್ಲೇ ಅದ ಸತ್ಯ, ಆದ್ರೂ ನಾವು ಸತ್ಯ ಏನದ ಅಂತ ತಿಳ್ಕೊಲ್ಲ. ನಿನ್ನೆ ನಾವೆಲ್ಲ ನೋಡಿದೆವು ಸತ್ಯ ಏನದ, ಬದುಕು ಎಂತಹ ಬದುಕು, ಸುಂದರ ಬದುಕು ಮಾಡ್ಬೇಕು ಅಂತಹ ಬದುಕು ನಾವು ತಿಳ್ಕೊಲತ್ತಿಲ್ಲ. ಒಂದು ನಸರುದ್ದೀನ್ ಶಾ ಅಂತ ಇರ್ತಾನ, ಅವನು ಹೀಗೇ ಹೊಂಟಿರ್ತಾನ. ಹೆಂಗ್ ಹೊಂಟಿದ್ದ ಅಂದ್ರೆ ಅವನು ಕತ್ತಿ ಮೇಲೆ ಕುಂತು ಹೊಂಟಿದ್ದ. ಎಲ್ಲಾ ಜನರು ಕೇಳಿದ್ರು, ಕತ್ತಿ ಮೇಲೆ ಕುಂತು ಎಲ್ಲಿ ಹೋಗ್ಲಿಕತ್ತೀಯಪ್ಪ, ಎಲ್ಲಿ ಹೋಗ್ಲಿಕತ್ತಿದಿ ಅಂದ್ರ ಆತ ಏನ್ ಹೇಳ್ದ, ನನಗ್ ಗೊತ್ತಿಲ್ಲ, ನನಗ್ ಕತ್ತಿಗೆ ಕೇಳ್ರಿ ಅಂತ ಹೇಳ್ದ. ಮತ್ ಮುಂದ್ ಹೋದ, ಮತ್ತೊಂದ್ ಸ್ವಲ್ಪ ಜನ ಬಂದ್ರು, ಎಲ್ಲಿ ಹೋಗ್ಲಿಕತ್ತೀಯಪ್ಪ ಕತ್ತಿ ಮೇಲೆ ಕುಂತು ಅಂದ್ರ ನನಗ್ ಗೊತ್ತಿಲ್ಲಪ್ಪ, ನನ್ ಕತ್ತಿ ಕೇಳ್ರಿ ಅಂದ್ರು. ಮತ್ತ ಕೆಲವ್ರು ಅಂದ್ರು, ನೀ ಕುಂತಿದಿ ಕತ್ತಿ ಮೇಲ, ಆದ್ರ ಏನ್ ಹೇಳಿಕತ್ತಿದಿ? ಕತ್ತಿಗೆ ಕೇಳುವಲತ್ತಿದಿ. ಯಾಕ ಹಿಂಗ ಅಂದ ಕೂಡ್ಲೆ ಅವ ಹೇಳ್ತಾನ, ನಾ ಹೇಳತ್ತಿದೆ ನನ್ನ ಕತ್ತಿಗೆ, ಅಲ್ಲಿ ಬಸವ ಮಂಟಪದಾಗ ಪ್ರವಚನ ನಡೆದದ, ನಡಿ ನಡಿ ಅಂತ ನಾ ನನ್ನ ಕತ್ತಿಗೆ ಹೇಳತ್ತಿದೆ. ಅದು ಏನ್ ಮಾಡ್ಲತ್ತದ? ನಾ ತಿಪ್ಪಿ ಕಡೆ ಹೋಗ್ತೆ, ತಿಪ್ಪಿ ಕಡೆ ಹೋಗ್ತೆ ಅಂತ ಅದು ಹೇಳತ್ತದ. ಅದಕ್ಕ ನಾ ಎಷ್ಟು ಹೇಳ್ದೆ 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 ಸಾಕಾಗ್ ಹೋಯ್ತು. ಆದರೂ ಕತ್ತಿಗೆ ಬುದ್ಧಿ ಬರ್ಲಿಲ್ಲ. ಅದಕ್ಕೆ ಏನ್ ಮಾಡ್ದೆ, ನಾ ಸೋತ್ ಹೋಗಿ ಕತ್ತಿ ಎಲ್ಲಿಗೆ ಕರ್.